ಸ್ನೇಹಿತರೆ ನಮಸ್ಕಾರ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಪ್ರಸಿದ್ಧ ಶ್ರೀ ಕ್ಷೇತ್ರ ಶ್ರೀ ಯೋಗಿನಾರಾಯಣ ಯತೀಂದ್ರರು ಈ ಭೂಮಿ ಮೇಲೆ ಜನಿಸಿರ್ತಕ್ಕಂಥ ಕ್ಷೇತ್ರ ಕೈವಾರ. ಆ ಕೈವಾರ ಕ್ಷೇತ್ರದಲ್ಲಿ ಇವತ್ತು ಕೈವಾರ ಕ್ಷೇತ್ರದ ಇತಿಹಾಸವನ್ನು ಅಂತ ತಿಳಿಯೋಣ. ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ಈ ಕೈವಾರ ಕ್ಷೇತ್ರಕ್ಕೆ 2 ಬಾರಿ ಭೇಟಿ ನೀಡಿರ್ತಕ್ಕಂಥ ಒಂದು ಮಹೋನ್ನತ ಒಂದು ಪುಣ್ಯಭೂಮಿ ಅಂತ ಹೇಳಿದ್ರೆ ತಪ್ಪಾಗಲಾರದು ಸ್ನೇಹಿತರೆ. ಈ ಕೈವಾರದಲ್ಲಿ ಇನ್ನೊಂದು ಒಂದು ತುಂಬಾ ಐತಿಹಾಸಿಕವಾಗಿರ್ತಕ್ಕಂಥ ಕ್ಷೇತ್ರ ಯಾಕೆ ಕೈವಾರ ಅಂತ ಹೆಸರು ಬಂತು ಅಂತ ಹೇಳಿದ್ರೆ, ಈ ಕೃತಯುಗದಲ್ಲಿ ಕೃತಾಸುರ ಅಂತಕ್ಕಂಥ ಒಬ್ಬ ರಾಕ್ಷಸ ಇದ್ದಂತೆ. ಆ ರಾಕ್ಷಸನನ್ನ ಇಂದ್ರ ಸಾಯಿಸಿಬಿಟ್ಟು ಇಲ್ಲಿ ಈ ಅಮರನಾರಾಯಣ ದೇವಸ್ಥಾನವನ್ನು ನೀವೇನ್ ನೋಡ್ತಾ ಇದ್ದೀರಾ, ಅಮರನಾರಾಯಣ ದೇವಸ್ಥಾನವನ್ನ ಇಂದ್ರ, ಅಮರನಾರಾಯಣ ವಿಗ್ರಹವನ್ನ ಸ್ವತಃ ಇಂದ್ರನು ಇಲ್ಲಿ ಪ್ರತಿಷ್ಠಾಪನೆ ಮಾಡದ ಅಂತ ಇತಿಹಾಸ ಹೇಳುತ್ತೆ. ನಂತರ ಇದು ಇನ್ನೊಂದು ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಈ ಕೈವಾರ ಕ್ಷೇತ್ರಕ್ಕೆ ಆಲ್ಮೋಸ್ಟ್ ಒಂದು ತ್ರೇತಾಯುಗ ಇರ್ಬೋದು, ದ್ವಾಪರ ಯುಗ ಇರ್ಬೋದು, ಕೃತಯುಗ ಇರ್ಬೋದು, ಎಲ್ಲ ಯುಗಗಳಲ್ಲೂ ಸಹಿತ ಈ ಒಂದು ಶ್ರೀ ಕ್ಷೇತ್ರದ ಒಂದು ಹೆಸರು ಉಲ್ಲೇಖವಾಗಿದೆ ಅಂತ ಹೇಳಿದ್ರೆ ನಿಜವಾಗ್ಲೂ ತುಂಬಾ ಐತಿಹಾಸಿಕವಾಗಿ ಪ್ರಾಮುಖ್ಯತೆಯನ್ನು ಪಡೆದಿರ್ತಕ್ಕಂಥ ಕ್ಷೇತ್ರ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇನ್ನೊಂದು ಏನಂತ ಹೇಳಿದ್ರೆ, ನಮ್ಮಲ್ಲಿ ನಾವು ಕೆಲವು ಪುಣ್ಯ ಪುರುಷರು ಇರ್ತಾರೆ. ಆ ಪುಣ್ಯ ಪುರುಷರನ್ನ ಕೇವಲ ಒಂದೇ ಒಂದು ಜಾತಿಗೆ, ಒಂದೇ ಒಂದು ಧರ್ಮಕ್ಕೆ ನಾವು ಮೀಸಲಿಟ್ಬಿಟ್ಟು ಅವರ ಮಹಿಮೆ ಎಲ್ಲೋ ಒಂದ್ ಕಡೆ ಆಚೆ ಕಡೆ ಹೆಚ್ಚು ಪಸರಿಸ್ದಿರ ನಾವೇ ಎಲ್ಲೋ ಒಂದ್ ಕಡೆ ಒಂದು ಇದು ಮಾಡ್ತಾ ಇದೀವಿ ಅಂತ ಒಂದು ನನ್ನ ಅಭಿಪ್ರಾಯ ಇರುತ್ತೆ. ಯಾರು ಕೂಡ ಅಷ್ಟೇನೆ ಅಷ್ಟೊಂದು ಶ್ರೀಮಂತ ಒಂದು ಮನೆತನದಲ್ಲಿ ಹುಟ್ಟಿರ್ಲಿಲ್ಲ. ನಂತರ ಏನಾಗುತ್ತೆ ಅಂತ ಹೇಳಿದ್ರೆ, ಹುಟ್ಟನೆ ಅವ್ರ ತಂದೆ ತಾಯಿಗಳನ್ನ ಸ್ವಲ್ಪ ಸ್ವಲ್ಪ ಅವಧಿಯಲ್ಲಿ ತಂದೆ ತಾಯಿಗಳನ್ನ ಕಳ್ಕೊಂತಾರೆ. ನಂತರ ಅವ್ರ ಅತ್ತೆ ಮಗಳನ್ನ ವಿವಾಹವಾಗ್ತಾರೆ. ಅತ್ತೆ ಮಗಳನ್ನ ವಿವಾಹವಾದ ತಕ್ಷಣ 3 ಮಕ್ಕಳಾಗ್ತಾರೆ. ನಂತರ ಏನಾಗುತ್ತೆ ಅಂತ ಹೇಳಿದ್ರೆ, ಸಂಸಾರ ಸಾಗಿಸ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ ಸ್ನೇಹಿತರೆ. ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಬಳೆಯ ವ್ಯಾಪಾರವನ್ನ ತನ್ನ ವೃತ್ತಿಯನ್ನಾಗಿ ಸ್ವೀಕರಿಸ್ತಾರೆ. ಆ ಬಳೆಯ ವ್ಯಾಪಾರವನ್ನ ಮಾಡಿಕೊಂಡು ತನ್ನ ಸಂಸಾರವನ್ನ ಹೀಗೆ ಮುಂದೂಡ್ತಾ ಇರ್ತಾರೆ. ಒಮ್ಮೆ ಏನಾಯ್ತು ಅಂತ ಹೇಳಿದ್ರೆ, ಈ ಬಳೆಯ ವ್ಯಾಪಾರವನ್ನ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಇಲ್ಲಿ ಒಂದು ಅಶರೀರ ವಾಣಿ ಕೇಳುತ್ತೆ. ಏನಪ್ಪಾ ಅಂತ ಹೇಳಿದ್ರೆ, ಒಂದು ಅಶರೀರ ವಾಣಿಯಿಂದ ಒಂದು ಬೀಜಾಕ್ಷರ ಮಂತ್ರದ ಒಂದು ಉಪದೇಶ ಆಗತ್ತೆ. ಓಂ ನಮೋ ನಾರಾಯಣಾಯ ಅಂತ ಆಗತ್ತೆ, ನಾರಾಯಣಾಯ ಅಂತ ಆಗತ್ತೆ. ಈ ಮಂತ್ರದ ಬೀಜಾಕ್ಷರ ಕೇಳುತ್ತೆ. ನಂತರ ಅವ್ರೇನ್ ಮಾಡ್ತಾರೆ ಅಂತ ಹೇಳಿದ್ರೆ, ಇದರ ಆಂತರ್ಯವೇನಿರಬಹುದು ಅಂತ ಅವರು ತನ್ನಲ್ಲೇ ತಾನೇ ಮೆಡಿಟೇಷನ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಈ ಮೆಡಿಟೇಷನ್ ಎಲ್ಲಿ ಮಾಡ್ತಾರೆ ಅಂತ ಹೇಳಿದ್ರೆ, ನಾರಸಿಂಹ ಗುಹೆ ಅಂತ ಒಂದಿದೆ ಇಲ್ಲಿ. ಆ ನರಸಿಂಹ ಗುಹೆಯಲ್ಲಿ ಒಂದು ಮೆಡಿಟೇಷನ್ ಮಾಡ್ತಾರೆ. ಇದಾದ ನಂತರ ಏನಾಗುತ್ತೆ ಅಂತ ಹೇಳಿದ್ರೆ, ಇದಾದ ನಂತರ ಮತ್ತೊಂದು ಶಬ್ದವನ್ನು ಕೇಳಿಸುತ್ತೆ. ಅವ್ರಿಗೊಂದು ಕಲ್ಲನ್ನ ಕೊಟ್ಬಿಟ್ಟು, ಈ ಕಲ್ಲು ಯಾವಾಗ ಕಲ್ಲು ಸಕ್ಕರೆ ಆಗುತ್ತೋ ಆಗ ನಿನಗೆ ನಿಜವಾಗಿರ್ತಕ್ಕಂಥ ಜ್ಞಾನ ಪ್ರಾಪ್ತಿಯಾಗಿದೆ ಅಂತ ಅರ್ಥ ಅಂತ ಅಶರೀರವಾಣಿ ಕೇಳುತ್ತೆ. ನಂತರ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಸತತ 3 ವರ್ಷಗಳ ಕಾಲ ತುಂಬಾ ಅದೇ ನರಸಿಂಹ ಗುಹೆಯಲ್ಲಿ ತುಂಬಾ ಒಂದು ಕಠಿಣವಾಗಿರ್ತಕ್ಕಂಥ ಒಂದು ತಪಸ್ಸನ್ನು ಆಚರಿಸ್ತಾರೆ. 3 ವರ್ಷಗಳ ನಂತರ ಆ ಕಲ್ಲು ಏನಿರುತ್ತೆ, ಆ ಕಲ್ಲು ಕಲ್ಲು ಸಕ್ಕರೆಯಾಗಿ ಮಾರ್ಪಡುತ್ತೆ ಸ್ನೇಹಿತರೆ. ಅವತ್ತಿಂದ ಇವರಿಗೆ ಯೋಗಿ ನಾರಾಯಣ ಯತೀಂದ್ರ ಅಂತ ಹೆಸರು ಬರುತ್ತೆ. ಇದಕ್ಕಿಂತ ಮುಂಚೆ ಅವರ ಪೂರ್ವಾಶ್ರಮದ ಹೆಸರು ಲಕ್ಷ್ಮೀನಾರಾಯಣಪ್ಪ ಅಂತ ಇರುತ್ತೆ ಸ್ನೇಹಿತರೆ. ನಂತರ ನಿಮ್ಗೆ ಗೊತ್ತಿರುತ್ತೆ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನಾವು Kaivara ತಾತಯ್ಯನವ್ರನ್ನ ಹೆಚ್ಚಾಗಿ ಏನಕ್ಕೆ ನೆನಪಿಸ್ಕೊಂತೀವಿ ಅಂತ ಹೇಳಿದ್ರೆ, ಅವರು ಕಾಲಜ್ಞಾನವನ್ನ ಬರೆದಿದ್ದಾರೆ ಅಂತ. ಬಹುಶಃ ನಿಮ್ಗೆ ನೆನಪಿರ್ಲಿ ಸ್ನೇಹಿತರೆ, ಅವರು ಕಾಲಜ್ಞಾನವನ್ನ ಬರೀಲಿಕ್ಕೆ ಶುರು ಮಾಡಿದ್ದು ಅವ್ರಿಗೆ 87ನೇ ವಯಸ್ಸಿನಲ್ಲಿದ್ದವಾಗ. 87ನೇ ವಯಸ್ಸಿನಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಅವ್ರಿಗೆ ಭಗವಂತನ ಶ್ರೀ ವೆಂಕಟೇಶ್ವರನ ಪ್ರೇರಣೆ ಆಗತ್ತೆ, ಈಶ್ವರನ ಪ್ರೇರಣೆ ಆಗತ್ತೆ. ಈಶ್ವರನ ಪ್ರೇರಣೆಯಿಂದ ಅವರು ಕಾಲಜ್ಞಾನವನ್ನು ಒಂದು ಬರೀಲಿಕ್ಕೆ ಶುರು ಮಾಡ್ತಾರೆ. ಸುಮಾರು 10ರಿಂದ 12 ವರ್ಷಗಳ ಕಾಲ ಸತತವಾಗಿ ಈ ಕಾಲಜ್ಞಾನವನ್ನು ರಚಿಸಿ ಇವತ್ತು ಮನುಕುಲದ ಏಳಿಗೆ ಏನಿದೆ, ಮುಂದೆ ಆಗ್ತಕ್ಕಂಥ ಆಪತ್ತುಗಳೇನಿದೆ ಅದನ್ನೆಲ್ಲ ಕೂಡ ಅಷ್ಟೇ ಅವರ ಕಾಲಜ್ಞಾನದಲ್ಲಿ ಮುಂಚೆನೆ ಅವರು ಹೆಸರಿಸ್ತಾರೆ ಸ್ನೇಹಿತರೆ. ಇನ್ನೊಂದೇನಂತ ಹೇಳಿದ್ರೆ, ಇಂತಹ Kaivaraದ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಐತಿಹಾಸಿಕ ಉಳ್ತಕ್ಕಂಥ ಕ್ಷೇತ್ರದಲ್ಲಿ ಅವರು 1836ರಲ್ಲಿ ಜ್ಯೇಷ್ಠ ಶುದ್ಧ ತದಿಗೆ ಅಂತ ಏನಂತ ಕರಿತೀವಿ, ಅವರು ಇಹಲೋಕವನ್ನ ತ್ಯಜಿಸ್ತಾರೆ, ಜೀವ ಸಮಾಧಿಯಾಗಿದ್ದಾರೆ ಅಂತ ಇತಿಹಾಸ ಹೇಳುತ್ತೆ ಸ್ನೇಹಿತರೆ. ಅವರು ತುಂಬು ಬದುಕು ಅಂದ್ರೆ 110 ವರ್ಷಗಳ ಕಾಲ ತುಂಬು ಬದುಕನ್ನ ಇದೇ ಒಂದು ನೆಲದಲ್ಲಿ ಇದ್ದು ಇಡೀ ಮನುಕುಲಕ್ಕೆ ಒಂದು ಜ್ಞಾನದ ಬೆಳಕನ್ನ ಪಸರಿಸಿದ್ದಾರೆ ಅಂತ ಹೇಳ್ತಾರೆ. ಇಂತಹ ವ್ಯಕ್ತಿಗಳೇನಪ್ಪಾ ಅಂತ ಹೇಳಿದ್ರೆ, ಕೇವಲ ಒಂದು ಸಮುದಾಯಕ್ಕೆ, ಒಂದು ಧರ್ಮಕ್ಕೆ, ಒಂದು ಜಾತಿಗೆ ಅವ್ರನ್ನ ದಯವಿಟ್ಟು ಹೇಳ್ತಾ ಇರಬೇಡಿ. ಇವರೆಲ್ಲರೂ ಕೂಡ ಅಷ್ಟೇ ಐತಿಹಾಸಿಕ ಮನುಷ್ಯರು. ಎಲ್ಲರೂ ಸೇರ್ಕೊಂಡು ಇವರ ಒಂದು ತತ್ವಗಳೇನಿದೆ ಅದನ್ನ ಒಂದು 10 ಕಡೆ ನಾವು ಪಸರಿಸೋಣ. ಅವರ ಒಂದು ಐತಿಹಾಸಿಕ ಥಿಂಗ್ಸ್ ಏನಿವೆ, ಐತಿಹಾಸಿಕ ಒಂದು ಕ್ಷಣಗಳು, ಇತಿಹಾಸ ಏನಿದೆ ಅದನ್ನ ಎಲ್ರಿಗೂ ಸಹಿತ ಹಂಚೋಣ ಅಂತ ಒಂದು ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ.